bengaluru ಇನಲ್ಲಿ ಮತ್ತೆ ಶುರುವಾಯಿತ ಆಸಿಡ್ ರಾಜಕೀಯ. ಕಾಂಗ್ರೆಸ್ ಕಾರ್ಯಕರ್ತನ ಆಟೋಗೆ ಕಿಡಿಗೇಡಿಗಳಿಂದ ಆಸಿಡ್ ಎರಚಲಾಗಿದೆ. ನಂದಿನಿ ಲೇಔಟ್ನಲ್ಲಿ ಆಟೋಗೆ ಆಸಿಡ್ ಎರಚಿದ್ದಾರೆ ಕಿಡಿಗೇಡಿಗಳು. ಕಾಂಗ್ರೆಸ್ ಕಾರ್ಯಕರ್ತ ಧನಂಜಯ್ ಎಂಬುವರಂತ ಆಟೋ ಇದು. ಸ್ಕೂಟರ್ನಲ್ಲಿ ಬಂದು ಆಸಿಡ್ ಎರಚಿದ್ದಾರೆ ದುಷ್ಕರ್ಮಿಗಳು. ದುಷ್ಕರ್ಮಿಗಳು ಆಸಿಡ್ ಎರಚಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. 3 ದಿನದ ಹಿಂದೆ ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ.
ಬರೋದಕ್ಕೆ 25.
ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಇಬ್ರು ಬರ್ತಾರೆ, ಅಂದ್ರೆ ಸ್ಕೂಟಿಲಿ ಬರ್ತಾರೆ. ಅದಾದ್ಮೇಲೆ ಒಬ್ಬ ಆಟೋದ ಮೇಲೆ ಆಸಿಡ್ ಎರಚುವಂತ ಕೆಲಸವನ್ನ ಮಾಡ್ತಾನೆ. ಸೊ ಇದೇನೋ ರಾಜಕೀಯವಾಗಿ ಕಾಂಗ್ರೆಸ್ಸು, JDS, BJP ಅಂತ ಇವ್ರದ್ದೇನೋ ವೈಮನಸ್ಸು ಅಂತೆ. ಆ ಕಾರಣಕ್ಕಾಗಿ ಈ ಥರ ಆಸಿಡ್ ರಾಜಕೀಯವನ್ನ ಮಾಡುವಂಥ ಕೆಲಸವನ್ನ ಮಾಡಲಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತನ ಆಟೋಗೆ ಬೇಕು ಅಂತಾನೆ ಕಿಡಿಗೇಡಿ ಈ ರೀತಿಯಾಗಿ ಕೃತ್ಯ ಮಾಡಲಾಗಿದೆ ಅಂತ ಆರೋಪಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ. ತನಿಖೆಯನ್ನ ನಡೆಸಲಾಗ್ತಾ ಇದೆ. ತನಿಖಾ ನಂತರ ಸತ್ಯಾನುಸತ್ಯತೆ ಗೊತ್ತಾಗಬೇಕಾಗತ್ತೆ.
ಹಾಂ, ನಾನೇ ಖುದ್ದಾಗಿ ವಿಡಿಯೋ ಮಾಡಿದ್ದೀನಿ ನೋಡಿ.
ಈ ಕಡೆ ಬನ್ನಿ ಸರ್.
ಹಾಂ,
ಅಣ್ಣ, ನಿಮಿಷ ಬನ್ನಿ ಅಣ್ಣ, ನೀವು ಫಸ್ಟ್ ಮಾತಾಡ್ಬಿಡಿ.
ಈ ತಿಂಗಳು 12ನೇ ತಾರೀಕು ಒಂದು 3 ಜನ ನನಗೆ ಅವಾಚ್ಯ ಶಬ್ದದಿಂದ ಬಳಸಿದ್ರು. ಏನಂದರೆ, ನಿನ್ಗೆ ಆಸಿಡ್ ಹಾಕ್ತೀನಿ, ನಿಮ್ಮ ಫ್ಯಾಮಿಲಿ ಓಡಾಡೋಕ್ಕೆ ಬಿಡೋದಿಲ್ಲ ಲಗೇರಿಯಲ್ಲಿ ಅಂತೇಳಿ ನನಗೆ ದೌರ್ಜನ್ಯವಾಗಿ ಫೋನ್ ಮಾಡಿ ಬೆದರಿಕೆ ಹಾಕಿದ್ರು. ನಾನು ಇವ್ರು ಯಾರು ಹಿಂಗೆ ಬೆದರಿಕೆ ಹಾಕೋರು ಅಂದ್ಬಿಟ್ಟು ಊರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮಕ್ಕೆ ಹೋಗಿದೆ. ಅದ ನಂತರ ಬರೋದಕ್ಕೆ 25ನೇ ತಾರೀಕು, ಈ ಮೊನ್ನೆ 25 ಗುರುವಾರ ನೈಟು ನನ್ನ ಗಾಡಿಗೆ ಆಸಿಡ್ ಹಾಕಿದ್ದಾರೆ. CC ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದೆ. ಅದನ್ನು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವರು ತಡವಾಗಿ ಕಂಪ್ಲೇಂಟ್ ತೊಗೊಂಡು ತಡವಾಗಿ FIR ಮಾಡಿದ್ದಾರೆ. ಹಾಗಾಗಿ FIRಯಿಂದ ಯಾರು ಆಸಿಡ್ ಹಾಕಿದಾರೋ, ಯಾರು ಹಾಕ್ಸಿದಾರೋ, ಅವರಿಂದ ಯಾರಿದ್ದಾರೋ ಅವ್ರನ್ನ ವಿರುದ್ಧ ಕ್ರಮ ತಗೋಬೇಕು, ಹಾಕ್ಸಿರೋರ್ ವಿರುದ್ಧ ಕ್ರಮ ತಗೋಬೇಕು ಅಂತ ನನ್ನ ಸರ್ ರಾಜಕೀಯ ದ್ವೇಷ ಇದು, ರಾಜಕೀಯ ದ್ವೇಷದಲ್ಲಿ ಮಾಡಿರ್ತಕ್ಕಂಥದ್ದು.
ಏನು ರೀಸನ್ ಏನು ಸರ್? ಹಾಂ, ಯಾವ ಪಕ್ಷದವ್ರು ಹಾಕಿದ್ದಾರೆ?
ಇದು ಯಾವ ಪಕ್ಷದಲ್ಲಿ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ ಸರ್. ಏನಾಗಿದೆ ಅಂದರೆ, ಈ ಹಾಕಿರೋರು ಇದಾರಲ್ಲ, ಅವ್ರನ್ನ ಹಿಡ್ಕೊಂಡ್ರೆ ಬಾಯಿ ಬಿಡ್ತಾರೆ ಯಾರು ಹಾಕ್ಸಿರೋರು ಅಂತ. ದಯವಿಟ್ಟು ನಮಗೆ ಸರ್ ಬೆಳಿಬಾರ್ದು ಅಂತ.
ನಿಮ್ಮನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ ರಾಜಕೀಯದಲ್ಲಿ? ನೀವು ಯಾವ ಪಕ್ಷದ ಕಡೆ?
ನಾವೀಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಬೆಳಿಬಾರ್ದು ಅಂತ.
ಮುಂಚೆ ಎಲ್ಲಾದ್ರೂ
ಮುಂಚೆ ಒಂದು 10 ವರ್ಷ, ಈಗ 7-8 ವರ್ಷದಿಂದ ಕಾಂಗ್ರೆಸ್ಸಲ್ಲಿದ್ದೀವಿ, ಮುಂಚೆ JDSಲ್ಲಿದ್ದೀವಿ. ಈಗ ಬೆಳಿಬಾರ್ದು ಅಂತೇಳಿ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಇದರಲ್ಲಿ. ದಯವಿಟ್ಟು ಯಾರು ಆರೋಪಿಗಳು ಹಾಕಿದಾರೋ ಅವರನ್ನು ಹಿಡ್ಕೊಂಡು ಪೊಲೀಸ್ನ ತನಿಖೆ ಮಾಡಿದ್ರೆ ಪ್ರಭಾವಿ ವ್ಯಕ್ತಿಗಳನ್ನ ಹೆಸರು ಹೇಳ್ತಾರೆ.
FSL ಏನಾದ್ರು ಬಂದಿದೆ?
FSL ಬಂದು ತೊಗೊಂಡೋಗಿದ್ದಾರೆ, ಎಲ್ಲ ತನಿಖೆ ಆಗಿದೆ, ಕ್ರೈಮ್ನವರು ಎಲ್ಲ ಬಂದು ಮಾಡಿದ್ದಾರೆ, ಪೊಲೀಸರೆಲ್ಲ ಮಾಡಿದ್ದಾರೆ, ತಡವಾಗಿ ಮಾಡಿದ್ದಾರೆ, ಪೊಲೀಸರು ಕೆಲಸ ಮಾಡಿದ್ದಾರೆ, ತಡವಾಗಿ ಮಾಡಿದ್ದಾರೆ. ನೋಡೋಣ ಏನಾಗ್ತದೆ ಅಂತ ಕಂಡುಹಿಡಿದು ಸರ್. ಈ ತಿಂಗಳು 12.